ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗುರುಪ್ರಸಾದ್ ಶೆಟ್ಟಿ ಯಡೇರಿ. ಇವತ್ತು ಮಧ್ಯಾಹ್ನ ಮೂರು ಗಂಟೆಗೆ ಈ ರಾಷ್ಟ್ರ ಕಂಡಂಥ ಅತ್ಯಂತ ಹೇಯ ಖಂಡನೀಯವಾದಂಥ ಭಯೋತ್ಪಾದಕ ದಾಳಿ ನಡೆದಿದೆ ಸ್ನೇಹಿತರೆ. ಜಮ್ಮು ಕಾಶ್ಮೀರದ ಪೆಹಲ್ಗಾಮ್ ಪ್ರದೇಶದ ಏನು ಬೈಸರಣ್ ಅನ್ನುವಂಥ ಪ್ರಾಂತ್ಯದಲ್ಲಿ ಈ ದಾಳಿ ನಡೆದಿದೆ. ಸುಮಾರು ಇಪ್ಪತ್ತೇಳಕ್ಕೂ ಹೆಚ್ಚು ಜನ ತಮ್ಮ ಜೀವವನ್ನು ಕಳೆದುಕೊಂಡಿದ್ದಾರೆ. ಇವರೆಲ್ಲರೂ ಸಹ ಹಿಂದೂ ಪ್ರವಾಸಿಗರು ಅನ್ನುವಂಥದ್ದು ಇಲ್ಲಿ ಗಮನಾರ್ಹವಾದಂಥ ವಿಚಾರ. ಇವರನ್ನು ಕೊಲ್ಲುವಾಗ ಏನು ಭಯೋತ್ಪಾದಕರು ತಮ್ಮ ಧರ್ಮ ಯಾವುದು ಅಂತ ಕೇಳಿ ಹಿಂದೂ ಏತರನ್ನ ಬಿಟ್ಟು ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಕೊಲೆ ಮಾಡಲಾಗಿದೆ. ಇದೊಂದು ದೇಶ ಕಂಡಂತಹ ಅತ್ಯಂತ ಹೇಯ ರೀತಿಯ ಭಯೋತ್ಪಾದಕ ದಾಳಿ ಅಂತ ನಾವು ಹೇಳ್ಬೋದು ಸ್ನೇಹಿತರೆ. ಪುಲ್ವಾಮಾ ದಾಳಿಯ ನಂತರ ಈ ದೇಶ ಕಂಡದ್ದು ಅತ್ಯಂತ ಭಯೋ ಅತ್ಯಂತ ಭಯಾನಕವಾದಂಥ ಭಯೋತ್ಪಾದಕ ದಾಳಿ ಇದು. ಇಲ್ಲಿ ಮುಖ್ಯವಾಗಿ the resistant front ಅನ್ನುವಂತಹ ಲಷ್ಕರ್ ಎ ತಯ್ಯಬಾ ಸಂಸ್ಥೆಯ ಸಹ ಸಂಘಟನೆ ಈ ದಾಳಿಯನ್ನು ಹೊತ್ತುಕೊಂಡಿದೆ. ಏನು ಹಫೀಜ್ ಸೈಯದ್ ಇದ್ದಾನೆ, ಏನು ಲಷ್ಕರ್ ಎ ತೊಯ್ಬಾದ ಮಾಸ್ಟರ್ ಮೈಂಡ್ ಅಥವಾ ಮುಖ್ಯಸ್ಥ, ಆತ ಆ ಒಬ್ಬ ಕುಖ್ಯಾತ ಭಯೋತ್ಪಾದಕ ಪಾಕಿಸ್ತಾನದಲ್ಲೇ ಉಳಿದುಕೊಂಡು ತನ್ನ ಏನು ಭಯೋತ್ಪಾದಕ ಸಂಘಟನೆಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾನೆ. ಮುಖ್ಯವಾಗಿ ದಾಳಿಯ ಹಿನ್ನೆಲೆ ಏನು ಭಾರತ ಸರ್ಕಾರ ಜಮ್ಮುವಿನ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ರದ್ದು ಮಾಡಿದ ನಂತರ ಜಮ್ಮುವಿನಲ್ಲಿ ಕಾಶ್ಮೀರದಲ್ಲಿ ಸುಮಾರು ಎಂಬತ್ತೈದು ಸಾವಿರಕ್ಕೂ ಹೆಚ್ಚು ಜನರನ್ನು ಅಲ್ಲಿ ವಾಸಿಸಲು ಅಧಿಕಾರವನ್ನು ನೀಡ್ತದೆ. ಇದನ್ನು ವಿರೋಧಿಸಿದಂತಹ ಏನು ಲಷ್ಕರ್ ಎ ತೊಯ್ಬಾ ಮತ್ತು ಟಿ ಆರ್ ಎಫ್ ಸಂಘಟನೆ ಹಿಂದೂಗಳಿಗೆ ಇಲ್ಲಿ ವಾಸಿಸಲು ಅವಕಾಶವನ್ನು ಕೊಟ್ಟರೆ ಇಲ್ಲಿ ಏನು ಜನಸಂಖ್ಯಾ ಬದಲಾವಣೆಯಾಗಿ ಹಿಂದೂ ಜನಸಂಖ್ಯೆ ಜಾಸ್ತಿ ಆಗ್ತದೆ ಅನ್ನುವಂತಹ ಒಂದು ಕಾರಣವನ್ನು ಇಟ್ಕೊಂಡು ಮುಸ್ಲಿಮೇತರರು ಇಲ್ಲಿ ಬಂದು ಇರಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ಯಾವಾಗಲೂ ಹೇಳ್ಕೊತ ಬರ್ತಾ ಇತ್ತು. ಆದರೆ ಇದನ್ನು ಸರ್ಕಾರ ಅತ್ಯಂತ ಬ ಗಂಭೀರವಾಗಿ ಪರಿಗಣನೆ ಮಾಡಲಿಲ್ಲ. ಏನು ಜಮ್ಮು ಕಾಶ್ಮೀರವನ್ನು ಏನು ಕೇಂದ್ರಾಡಳಿತ ಪ್ರದೇಶ ಅಂತಲ್ಲಿ ಘೋಷಣೆ ಮಾಡಿದ ನಂತರ ಜಮ್ಮುವಿನಲ್ಲಿ ಒಂದು ಸರ್ಕಾರವೂ ಸಹ ಇದೆ, ಚುನಾಯಿತ ಸರ್ಕಾರ ಇದೆ ಅಲ್ಲಿ. ಅದೇ ರೀತಿ ಕೇಂದ್ರ ಸರ್ಕಾರವೂ ಸಹ ಒಬ್ಬ ಲೆಫ್ಟಿನೆಂಟ್ ಜನರಲನ್ನು, ಒಬ್ಬ ಲೆಫ್ಟಿನೆಂಟ್ ಗವರ್ನರ್ನ ಅಲ್ಲಿ ನೇಮಕ ಮಾಡಿರ್ತದೆ. ಕೇಂದ್ರವೂ ಸಹ ಅಲ್ಲಿ ಆಡಳಿತವನ್ನು ನೋಡ್ಕೊಳ್ತಾ ಇರ್ತದೆ. ಆದರೆ ಇವತ್ತು ಜಮ್ಮುವಿನಲ್ಲಿ ನಡೆದಂಥ ದಾಳಿ ಹಿಂದೂಗಳ ಮೇಲೆ ಮುಖ್ಯವಾಗಿ ನಡೆದಂಥದ್ದು. ಈ ಪಾಪಿ ಪಾಕಿಸ್ತಾನ, ಈ ಏನು ಷಂಡ ಪಾಕಿಸ್ತಾನ ಅಂತ ನಾವೇನು ಕರಿತೇವೆ, ಅದು ತನ್ನ ತನ್ನ ದೇಶದೊಳಗಿರುವಂತಹ ತನ್ನ ಹಸಿವಿನ ಸಮಸ್ಯೆ ಇರ್ಬೋದು, ತನ್ನ ಬಡತನ ಸಮಸ್ಯೆಗಳಿರ್ಬೋದು, ಊಟಕ್ಕೆ ಗತಿ ಇಲ್ಲದ ಪರಿಸ್ಥಿತಿಯಲ್ಲಿ ಪಾಕಿಸ್ತಾನ ಇದೆ. ಆದರೆ ಅಂತಹ ಹೇಡಿ ಪಾಕಿಸ್ತಾನ ಇವತ್ತು ಜಮ್ಮುವಿನ ಬೆಳವಣಿಗೆಯನ್ನು ಸಹಿಸಲಾಗದೆ, ಅಲ್ಲಿಗೆ ಹೆಚ್ಚಾಗಿ ಪ್ರವಾಸಿಗರು ಬರುವ ಬರುವುದನ್ನು ಸಹಿಸಲಾಗದೆ ಉಗ್ರವಾದಿ ಚಟುವಟಿಕೆಗಳನ್ನು ತನ್ನ ನರಿಬುದ್ಧಿಯನ್ನು ತೋರಿಸಿದೆ.
ಆದರೆ ಇಲ್ಲಿ ಈ ಘಟನೆಗೆ ಹಿಂದೆ ಒಂದು ಎರಡು ದಿನದ ಹಿಂದೆ ಪಾಕಿಸ್ತಾನಿ ಆರ್ಮಿ ಚೀಫ್ ಏನಿದ್ದಾನೆ ಜನರಲ್ ಆಸಿಫ್ ಮುನೀರ್ ಅನ್ನುವಂಥವನು ಸ್ಪಷ್ಟವಾಗಿ ಏನು ಇಂಡಿಯಾ ಆಕ್ರಮಿತ ಕಾಶ್ಮೀರ ಅಂದರೆ ಕಾಶ್ಮೀರವನ್ನು ಎರಡು ಭಾಗವನ್ನು ಅವರೇ ಅವರೇ ಮಾಡ್ಕೊಂಡಿದ್ದಾರೆ. ಒಂದು ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್, ಒಂದು ಇಂಡಿಯಾ ಆಕ್ಯುಪೈಡ್ ಕಾಶ್ಮೀರ್ ಅನ್ನುವಂಥದ್ದು. ಏನು ಇಂಡಿಯಾ ಭಾರತ ಆಕ್ರಮಿತ ಕಾಶ್ಮೀರದಲ್ಲಿರುವಂತಹ ಎಲ್ಲ ಹಿಂದೂಗಳನ್ನು ಅಲ್ಲಿ ಒಂದ ಅವರು ಅಲ್ಲಿಂದ ಓಡಿಸಬೇಕು, ಅಲ್ಲಿದ್ದರೆ ಅವ್ರನ್ನ ಕೊಲೆ ಮಾಡಬೇಕು ಅನ್ನುವಂಥ ಸ್ಪಷ್ಟವಾದ ಸಂದೇಶವನ್ನು ನೀಡಿದ್ದಾನೆ. ಮತ್ತು ಅಲ್ಲಿ ಆತ ತನ್ನ ಏನು ಭಾಷಣದಲ್ಲಿ ಭಾರತವು ಭಾರತದ ಮೇಲೆ ನಾವು ಅಲ್ಲಿ ಯಾರು ನಮ್ಮ ಮುಸ್ಲಿಂ ಮುಸಲ್ಮಾನ ಬಂದವರಿದ್ದಾರೋ ಅವರ ಅವರ ಬಗ್ಗೆ ನಾನು ಅತ್ಯಂತ ಪ್ರೀತಿ ಇದೆ ನನಗೆ, ನಾನು ಅಲ್ಲಿ ಅವರ ರಕ್ಷಣೆಯನ್ನು ಮಾಡ್ತೇನೆ ಅಂತ ಹೇಳ್ತಾನೆ. ಈ ರೀತಿ ಹೇಳೋದ್ರ ಮೂಲಕ ಹಿಂದೂ ಮುಸ್ಲಿಂ ಏನು ಅವರ ಒಂದು ಬಾಂಧವ್ಯವಿದೆಯೋ ಅದನ್ನು ಕದಡುವ ಪ್ರಯತ್ನವನ್ನು ಸಹ ಮಾಡ್ತಾನೆ. ಇವರೆಲ್ಲ ಧರ್ಮಾಧಾರಿತವಾಗಿ ಮಾತನಾಡ್ತಾ ಇವರು ಇಲ್ಲಿ ಹಿಂದೂ ಮುಸ್ಲಿಮರ ಭಾವನೆಗಳನ್ನು ಕೆರಳುವ ಕೆರಳಿಸುವುದನ್ನು ಮಾಡುವುದರ ಜೊತೆಗೆ ಇಲ್ಲಿ ಏನು ಪೀಸ್ಫುಲ್ಲಾಗಿ ನಡೆಯುತ್ತಿರುವಂತಹ ಜಮ್ಮು ಕಾಶ್ಮೀರದಲ್ಲಿ ಒಂದು ಪ್ರಕ್ಷುಬ್ಧವಾದಂತಹ ಭಯೋತ್ಪಾದಕ ರೀತಿಯ ವಾತಾವರಣವನ್ನು ಸೃಷ್ಟಿ ಮಾಡಲು ಇವರು ಹೊಂಚಾಗ್ತಾ ಇದ್ದಾರೆ ಸ್ನೇಹಿತರೆ. ಇದು ಈ ದಾಳಿ ನಡೆದಂಥ ಕಾಲಘಟ್ಟವನ್ನು ನೋಡಿದರೆ ಈಗ ಅಮೆರಿಕದ ಉಪಾಧ್ಯಕ್ಷ ಭಾರತದ ಪ್ರವಾಸದಲ್ಲಿದ್ದಾರೆ, ಜೆ ಡಿ ವಿನ್ಸ್ ಅವರು ಭಾರತದ ಪ್ರವಾಸದಲ್ಲಿದ್ದಾರೆ. ಅದೇ ರೀತಿ ಮೋದಿ ಅವರು ಸೌದಿ ಅರೇಬಿಯಾದ ಜಿಡ್ಡಾದಲ್ಲಿದ್ದಾರೆ, ಸೌದಿ ಅರೇಬಿಯಾದ ಪ್ರವಾಸದಲ್ಲಿದ್ದಾರೆ. ಇದೇ ಒಂದು ಒಂದು ಸಮಯದಲ್ಲಿ ಒಂದು ವಿಶ್ವದ ಗಮನವನ್ನು ತಾನು ಸೆಳಿಬೇಕು. ಪಾಕಿಸ್ತಾನಕ್ಕೆ ಮತ್ತೆ ಮಾಡು ಏನು ಮಾಡುವ ಯೋಗ್ಯತೆಗಳು ಇಲ್ಲ, ಅದರ ಹಣೆ ಬರಕ್ಕೆ ಅದರ ಯೋಗ್ಯತೆಗೆ ಬೇರೆ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದೇ ರೀತಿ ದಾಳಿಯನ್ನು ಮಾಡ್ತಾ ತನ್ನ ತನ್ನ ಬೇಳೆಕಾಳನ್ನು ಬೇಯಿಸ್ಕೊಳ್ಳೋದು ಪಾಕಿಸ್ತಾನದ ಕೆಲಸ. ಶೀಘ್ರದಲ್ಲೇ ಪಾಕಿಸ್ತಾನ ಮೂರರಿಂದ ನಾಲ್ಕು ರಾಷ್ಟ್ರವಾಗಿ ಒಡೆದು ಹೋಗ್ತದೆ ಸ್ನೇಹಿತರೆ. ಮತ್ತೊಂದು ಅದಕ್ಕೆ ಬೇರೆ ರೀತಿಯ ಭವಿಷ್ಯ ಅಂತೂ ಇಲ್ಲ. ಧರ್ಮದ ಧರ್ಮದ ಆಧಾರದ ಮೇಲೆ ಮಾಡಿದಂಥ ಪಾಕಿಸ್ತಾನ ಅದು ಒಡೆದು ಹೋಗ್ತದೆ ಅನ್ನುವಂಥದ್ದು ಸಹ ನಮಗೆ ಗೊತ್ತಿದೆ. ಈ ಇವತ್ತಿನ ದಾಳಿಗೆ ಕೇಂದ್ರ ಸರ್ಕಾರ ಇದನ್ನು ನಮ್ಮ ಇಪ್ಪತ್ತ ಏಳು ಏನು ಜನರ ಏನು ಕಗ್ಗೊಲೆಯಾಗಿದೆ ಅವರ ಅದಕ್ಕೆ ಪ್ರತೀಕಾರವನ್ನು ತೀರಿಸಲೇಬೇಕಾಗ್ತದೆ. ಪಾಕಿಸ್ತಾನದ ಸೈನ್ಯ ಹಾಗೂ ಅವರ ಅವರ ಒಂದು ಕುಮ್ಮಕ್ಕಿನಿಂದ ಬಂದಂಥ ಕಳ್ಳ ನರಿಗಳಂತಹ ಭಯೋತ್ಪಾದಕರಿಗೆ ಸರಿಯಾಗಿ ಹುಟ್ಟಡಗಿಸಬೇಕು. ಅದೇ ರೀತಿ ಅವರು ಎಲ್ಲೇ ಇದ್ದರು, ಅಲ್ಲಿ ಎಲ್ಲೇ ಜಮ್ಮು ಆ್ಯಂಡ್ ಕಾಶ್ಮೀರದಲ್ಲಿ ಎಲ್ಲೇ ಇದ್ದರೂ ಸಹ ಅವರನ್ನು ಹುಡುಕಿ ಹುಡುಕಿ ಕೊಲ್ಲಬೇಕು. ಈ ರೀತಿ ಮಾಡೋದ್ರಿಂದ ನಮ್ಮ ದೇಶದ ನಮ್ಮ ನೆಲದ ರಕ್ಷಣೆಯನ್ನು ಮಾಡ್ಕೊಳ್ಬೋದು. ಮುಂದಿನ ದಿನಗಳಲ್ಲೂ ಸಹ ಭಾರತದ ನೆಲದಲ್ಲಿ ಬೇರೆ ಪಾಕಿಸ್ತಾನಿ ಪ್ರಚೋದಿತ ವ್ಯಕ್ತಿಗಳು ಯಾರೇ ಇದ್ದರೂ ಸಹ ಅವರ ಸರ್ವನಾಶಕ್ಕೆ ದೇಶ ರೆಡಿಯಾಗಬೇಕು. ಈ ಪುಲ್ವಾಮಾ ದಾಳಿಯಲ್ಲಿ ನಡೆದ ನಂತರ ಏನು ಸರ್ಜಿಕಲ್ ಸ ಸ್ಟ್ರೈಕ್ ಮಾಡಿ ಅದು ಮಾಡಿತ್ತು ಭಾರತ, ಅದಕ್ಕಿಂತ ಹತ್ತು ಪಟ್ಟು ಮಾಡಿ ಇದಕ್ಕೊಂದು ಉತ್ತರವನ್ನು ಕೇಂದ್ರ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಕೊಡಬೇಕು ಅಂತ ಹೇಳ್ತಾ ಮುಂದಿನ ವಿಡಿಯೋದಿಂದ ನಿಮ್ಮೊಂದಿಗೆ ಇರ್ತೇನೆ ಸ್ನೇಹಿತರೆ. ಧನ್ಯವಾದಗಳು.